ಅವರು ಯಾವ ಖುಷಿಯಾಗಿರ್ಬೇಕು. ಜನ ಬದುಕರ್ ಕಂಡ್ರೆ ಹೊಟ್ಟೆವರಿ ಜಾಸ್ತಿ, ಏನೋ ಪಿತೂರಿ ಮಾಡ್ತಾರೆ, ಬೆನ್ನಿಂದನೇ ಇರ್ತಾರೆ, ಜೊತೆಗಿರೋರೇ ಇರ್ತಾರೆ. ಯಾರೋ ಮಾಡಿದ ತಪ್ಪಿಗೆ ಬಾಸ್ ಇಲ್ಲಿ ಬಂದೆ ಅನ್ಭವಿಸಂಗಾಯ್ತು. ಡೆವಿಲ್ ಫಿಲಮ್ ಶೂಟಿಂಗ್ ಬಿಸಿ ಇದ್ರು. ಏನೋ ಈಗ ನಮ್ಮ ಅಕ್ಕ ತಂಗಿ ಇವ್ರಿಗೆ ತಂಗಿಗಾರೆ ಮಚ್ಚ ಬಾರನ್ ತಂಗಿ ಏನೋ ಅಂದ್ರು, ಒಂದೇನೋ ಹೋಗಿ ಕೇಳ್ತೀವಿ. ಅವ್ನು ನಮ್ಮನ್ನ ಎದುರಿಸ್ ಬರ್ತೀವಿ. ಅವ್ನಿಗೆ ಏನೇ ಅಲ್ಲಿ ಯಾರೇ ಅಲ್ಲಿ ಅವಾಜ್ ಹಾಕ್ಬಿಟ್ಟು ಬರ್ತೀವಿ. ಬಾಸ್ ಏನೋ ಒಂದು ಅವಾಜ್ ಹಾಕಿ ಕೇಳಿದಾರೆ, ಅದು ಯಾರೋ ಮಾಡಿ ತಪ್ಪು ಇವ್ರು ಬಂದಾಗ ಇಲ್ಲಿ ಮಾಡ್ತಾರೆ. ಕೊಲೆ ಮಾಡೋಷ್ಟು ಕುರಿ ನಮ್ಮ ಬಾಸ್ ಅಲ್ಲ ಸರ್. ಅವರು ಯಾವ ಖುಷಿಯಾಗಿರ್ಬೇಕು. ಜನ ಬದುಕರ್ ಕಂಡ್ರೆ ಹೊಟ್ಟೆವರಿ ಜಾಸ್ತಿ, ಏನೋ ಪಿತೂರಿ ಮಾಡ್ತಾರೆ, ಬೆನ್ನಿಂದನೇ ಇರ್ತಾರೆ, ಜೊತೆಗಿರೋರೇ ಇರ್ತಾರೆ. ಯಾರೋ ಮಾಡಿ ತಪ್ಪಿಗೆ ಬಾಸ್ ಇಲ್ಲಿ ಬಂದೆ ಅನ್ಭವಿಸಂಗಾಯ್ತು. ಡೆವಿಲ್ ಫಿಲಮ್ ಶೂಟಿಂಗ್ ಬಿಸಿ ಇದ್ರು. ಏನೋ ಈಗ ನಮ್ಮ ಅಕ್ಕ ತಂಗಿ ಇವ್ರಿಗೆ ತಂಗಿಗಾರೆ ಮಚ್ಚ ಬಾರನ್ ತಂಗಿ ಏನೋ ಅಂದ್ರು, ಒಂದೇನೋ ಹೋಗಿ ಕೇಳ್ತೀವಿ. ಅವ್ನು ನಮ್ಮನ್ನ ಎದುರಿಸ್ ಬರ್ತೀವಿ. ಅವ್ನಿಗೆ ಏನೇ ಅಲ್ಲಿ ಯಾರೇ ಅಲ್ಲಿ ಅವಾಜ್ ಹಾಕ್ಬಿಟ್ಟು ಬರ್ತೀವಿ. ಬಾಸ್ ಏನೋ ಒಂದು ಅವಾಜ್ ಹಾಕಿ ಕೇಳಿದಾರೆ, ಅದು ಯಾರೋ ಮಾಡಿ ತಪ್ಪು ಇವ್ರು ಬಂದಾಗ ಇಲ್ಲಿ ಮಾಡ್ತಾರೆ. ಕೊಲೆ ಮಾಡೋಷ್ಟು ಕುರಿ ನಮ್ಮ ಬಾಸ್ ಅಲ್ಲ ಸರ್.